ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಎಸ್ ಯು ಸಿ. ಐ ಪಕ್ಷದ ನೇತೃತ್ವದಲ್ಲಿ ಜಿಲ್ಲಾ ಆಸ್ಪತ್ರೆಯ ಗುಣಮಟ್ಟವನ್ನ ಹೆಚ್ಚಿಸಲು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಶ್ರೀ ಸಿದ್ದರಾಮ ಅವರಿಗೆ ಬೇಡಿಕೆಗಳನ್ನ ಮನವಿಯನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಪಕ್ಷದ ಮುಖಂಡರಾದ ಶರಣು ಗಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಶರಣು ಪಾಟೀಲ್, ಗಂಗರಾಜ, ಶಾರದಾ ಗಡ್ಡಿ, ಮಂಜುಳಾ ಎಂ, ಸುಭಾನ್ ನೀರಲಗಿ, ಸಾರ್ವಜನಿಕರಾದ ಮಂಗಳೇಶ್ ರಾಥೋಡ್, ದ್ಯಾಮಣ್ಣ ಡೊಳ್ಳಿನ್, ಈರಮ್ಮ, ಲಲಿತಾ, ಈರಣ್ಣ ತಾಳಕನಕಾಪುರ ಹಾಗೂ ಕೊಪ್ಪಳದ ವಿವಿಧ ಏರಿಯಾಗಳಿಂದ ಮತ್ತು ಹಳ್ಳಿಗಳಿಂದ ಆಗಮಿಸಿದ 30ಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು.
ಆಸ್ಪತ್ರೆ ಎಲ್ಲ ಒಪಿಡಿಗಳಲ್ಲಿ ಕುಡಿಯುವ ನೀರನ್ನು ಒದಗಿಸಿ, ಒದಗಿಸಿ. ಶೌಚಾಲಯಗಳನ್ನು ಸ್ವಚ್ಛಗೊಳಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಆರೋಗ್ಯ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಸ್ಪತ್ರೆಯ ಲಿಫ್ಟ್ ವ್ಯವಸ್ಥೆಯನ್ನು ಒದಗಿಸಿ, ಒದಗಿಸಿ. ಬಾಣಂತಿ ಮತ್ತು ಶಿಶುಗಳ ಸಾವುಗಳನ್ನು ತಡೆಗಟ್ಟಿ, ತಡೆಗಟ್ಟಿ. ಬೇಕೇ ಬೇಕು. ಉತ್ತಮ ಗುಣಮಟ್ಟದ ಔಷಧಿಗಳನ್ನು ಒದಗಿಸಿ, ಒದಗಿಸಿ. ಆರೋಗ್ಯದ ಖಾಸಗೀಕರಣ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಸ್ಪತ್ರೆಯಲ್ಲಿ ಕೌಂಟರ್ಗಳ ಸಂಖ್ಯೆಯನ್ನು ಹೆಚ್ಚಿಸಿ, ಹೆಚ್ಚಿಸಿ. ಸಿಟಿ ಸ್ಕ್ಯಾನ್ಗಳಿಗೆ ಹಣವನ್ನು ಸಂಗ್ರಹಿಸುವುದನ್ನು ನಿಲ್ಲಿಸಿ, ನಿಲ್ಲಿಸಿ. ಉಚಿತ ಆರೋಗ್ಯದ ಹೆಸರಲ್ಲಿ ಸುಲಿಗೆ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಅಲ್ಲಿ ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗಬೇಕು. ಕೊಪ್ಪಳದಲ್ಲಿ ಸಿಟಿ ಸ್ಕ್ಯಾನ್ ಸೌಲಭ್ಯ ಉಚಿತವಾಗಿ ಆಗ್ಬೇಕು, MRI ಪರೀಕ್ಷೆಗಳಾಗಬೇಕು. ಈ ರೀತಿ ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ, ಕೊಪ್ಪಳ ಜಿಲ್ಲಾಡಳಿತನ ಒತ್ತಾಯಿಸ್ತಾ ಇದ್ದೀವಿ, ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನ ಒತ್ತಾಯಿಸ್ತಾ ಇದ್ದೀವಿ. ಕೂಡಲೇ ತಾವು ಈ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಕ್ರಮ ತಗೋಬೇಕಂತ ಆಗ್ರಹಿಸ್ತಾ ಇದ್ದೀವಿ. ಸೊ ಅದೇ ರೀತಿ ಜನಗಳು ಇವತ್ತು ನಾವು ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡಿಲ್ಲ ಅಂದ್ರೆ, ನಾವು ಪ್ರತಿಭಟನೆ ಮಾಡಿಲ್ಲ ಅಂದ್ರೆ ಇವತ್ತು ಯಾರು ಕೂಡ ನಮ್ಮ ಸಮಸ್ಯೆಗಳನ್ನ ಪರಿಹರಿಸಲ್ಲ. ನಾವು ಮುಂದಿನ ದಿನಗಳಲ್ಲಿ ಇವ್ರ ಈ ಸಮಸ್ಯೆಗಳನ್ನ ಪರಿಹರಿಸಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಹೋರಾಟದಲ್ಲಿ ಭಾಗಿಯಾಗೋದ್ರ ಮೂಲಕ ಇಂಥ ಜನಪರ ಹೋರಾಟಗಳನ್ನ ಬೆಂಬಲಿಸಿ ಈ ಸೌಲಭ್ಯಗಳನ್ನ ನಾವು ಪಡ್ಕೋಬೇಕಂತ ಹೇಳಿ ಇಷ್ಟು ಈ ಸಂದರ್ಭದಲ್ಲಿ ಮಾತಾಡಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್. ಆಸ್ಪತ್ರೆ ಸೌಲಭ್ಯಗಳನ್ನ ಸರಿಪಡಿಸ್ರಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಸೌಲಭ್ಯನ ಒದಗಿಸ್ಬೇಕಂತ ಮತ್ತೊಮ್ಮೆ ಆಗ್ರಹಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಗನ್ ಸರ್ಕಲ್ ಅಲ್ಲಿ ಇವತ್ತೇನು ಪ್ರತಿಭಟನೆ ಹಾಕೊಂಡಿದೀವಿ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ನಿರಂತರವಾಗಿ ಜನಗಳ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾನೆ. ಇವತ್ತು ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಜನಸಾಮಾನ್ಯರಿಗೆ ಸಿಗ್ತಕ್ಕಂಥ ಆರೋಗ್ಯ ವ್ಯವಸ್ಥೆ ಏನಿವತ್ತು ಔಷಧಗಳಾಗಿರ್ಬೋದು, ಎಕ್ಸ್ರೇಗಳಾಗಿರ್ಬೋದು, ರಕ್ತ ಪರೀಕ್ಷೆ ಆಗಿರ್ಬೋದು, ಜನಸಾಮಾನ್ಯರ ಸಣ್ಣ ಪುಟ್ಟ ರೋಗಗಳಿಗೆ ಏನಿವತ್ತು ಜ್ವರ ಬಂದ್ರು, ನೆಗಡಿ ಬಂದ್ರು ಕೂಡ ಹೋಗೋದು ಸರ್ಕಾರಿ ಆಸ್ಪತ್ರೆಗಳಿಗೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಇವತ್ತು ಆರೋಗ್ಯ ವ್ಯವಸ್ಥೆ ಕಲ್ಪಿಸ್ತಾ ಇರ್ತಕ್ಕಂಥದ್ದು ದುರಂತ. ಇವತ್ತು ನೀವು ಯಾವುದೇ ಓಣಿಗಳಲ್ಲಿ ಹೋದ್ರೂ ಕೂಡ ಸರಿಯಾದ ಒಂದು ಸ್ವಚ್ಛತೆ ಇಲ್ಲ, ಗಟರ್ಗಳು ಕ್ಲೀನ್ ಇಲ್ಲ. ಸೊಳ್ಳೆಗಳ ಹಾವಳಿಯಿಂದ ಇವತ್ತು ಸಾಕಷ್ಟು ಮಲೇರಿಯಾ, ಡೆಂಗಿ ಜ್ವರಗಳು ಬಂದಿದಾವ. ಸಣ್ಣ ಸಣ್ಣ ರೋಗಗಳಿಗೆ ಇವತ್ತು ಜಿಲ್ಲಾಸ್ಪತ್ರೆಗೆ ಜನಸಾಮಾನ್ಯರು ಹೋದ್ರು ಕೂಡ ಸರಿಯಾದ ಒಂದು ಆರೋಗ್ಯ ವ್ಯವಸ್ಥೆನ ಕಲ್ಪಿಸಿಲ್ಲ. ಸರಿಯಾದ ವೈದ್ಯರು, ತಜ್ಞ ವೈದ್ಯರಿಲ್ಲ. ವೈದ್ಯರು ಇದ್ರೂ ಕೂಡ ಸರಿಯಾದ ಸಮಯದಲ್ಲಿ ಇರಲ್ಲ. ಇವತ್ತು ಇತ್ತೀಚೆಗೆ ಕರ್ನಾಟಕದಲ್ಲಿ ಗರ್ಭಿಣಿಯರ ಸಾವು, ಶಿಶು ಮಕ್ಕಳ ಸಾವು ಇವತ್ತಾಗಿದೆ. ಇದಕ್ಕೆಲ್ಲ ಇವತ್ತು ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಕಾರಣ. ಇವತ್ತು ಜೀವಗಳು ಹೋಗ್ತಾ ಇದಾವ, ಆದ್ರೂ ಕೂಡ ಇವತ್ತು ಸರಿಯಾದ ಮೆಡಿಸನ್ ಇವತ್ತು ಒದಗಿಸಿಲ್ಲ. ರಿಪೋರ್ಟ್ ಅಲ್ಲಿ ಹೇಳ್ತಾ ಇರೋದು ಏನಂತಂದ್ರೆ, ಇವತ್ತು ಏನು ಕ್ವಾಲಿಟಿ ಇರಲಾರ್ತಕ್ಕಂಥ ಔಷಧಿಗಳು ಒದಗಿಸಿರೋದು ಇವತ್ತು ಗರ್ಭಿಣಿಯರ ಸಾವಿಗೆ ಕಾರಣ ಆಗಿದೆ ಅಂತೇಳಿ ವರದಿ ಬಂದಿದೆ. ಆದ್ರೂ ಕೂಡ ಇವತ್ತು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಯಾಕೆ ಇವತ್ತು ಬಡ ಜನಗಳ ಬಗ್ಗೆ ಜಿಲ್ಲಾ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳ ನಿರ್ಲಕ್ಷ್ಯ, ಸರ್ಕಾರಿ ಶಾಲೆಗಳ ಇವತ್ತು ನಿರ್ಲಕ್ಷ್ಯ ಇದೆ. ಜನಗಳ ಆರೋಗ್ಯದ ಬಗ್ಗೆ ಸರ್ಕಾರ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ ಸರಿಯಾದ ಔಷಧಿಗಳು ಒದಗಿಸಬೇಕಾಗಿತ್ತು, ಸರಿಯಾದ ವೈದ್ಯರನ್ನ ಇವತ್ತು ನೇಮಕಾತಿ ಮಾಡ್ಕೋಬೇಕಾಗಿತ್ತು. 40,000 ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿದ್ರು ನೇಮಕಾತಿ ಮಾಡಿಲ್ಲ. ಸಿಟಿ ಸ್ಕ್ಯಾನ್ ಆಗಿರ್ಬೋದು, MRI scan ಆಗಿರ್ಬೋದು, ಸಣ್ಣ ಸಣ್ಣ ಪರೀಕ್ಷೆಗಳಲ್ಲಿ ಕೂಡ ಗಂಗಾವತಿ ತಾಲೂಕು ಆಸ್ಪತ್ರೆಯಲ್ಲಿ ದುಡ್ಡು ತಗೊಳ್ತಕ್ಕಂಥದ್ದು ನೋಡ್ತಾ ಇದೀವಿ. ಬಡವರು ಬರೋದು ಇವತ್ತು ಸಾರ್ವಜನಿಕ ಆಸ್ಪತ್ರೆಗಳಿಗೆ, ದುಡ್ಡಿಲ್ಲ. ಯಾವುದೇ ಇವತ್ತು ದುಡಿಮೆ ಇಲ್ದೇನೆ ಬಡವರು ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬರ್ತಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳ ದುಡ್ಡು ತಗೊಳ್ಳೋದನ್ನ ನಿಲ್ಲಿಸ್ಬೇಕು. ಬಡವರ ಕಡೆಯಿಂದ ದೋಚ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು. ಸಿಟಿ ಸ್ಕ್ಯಾನ್ಗಾಗ್ಲಿ, MRI ಸ್ಕ್ಯಾನ್ಗಾಗ್ಲಿ, ಏನ್ ಸ್ಕ್ಯಾನ್ಗಳಿಗೆ ಇವತ್ತು ಸಾವಿರಾರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರ. ಯಾರು ಉದ್ಧಾರಕ್ಕೋಸ್ಕರ ಕಲೆಕ್ಟ್ ಮಾಡ್ತಾ ಇದೀರಿ? ಬಡವರನ್ನ ದೋಚಿ ನೀವು ಯಾರು ಉದ್ಧಾರ ಮಾಡ್ತೀರಿ? ಇದನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ನಾವು ಹಾಕೊಂಡಿದ್ವಿ. ಗುಣಮಟ್ಟದ ಔಷಧಗಳು ಕೊಡ್ರಿ, ಸರಿಯಾದ ವೈದ್ಯರ ನೇಮಕಾತಿ ಮಾಡ್ರಿ.
ಇವತ್ತು ಬಾರ್ಗಳ ಗೌರ್ಮೆಂಟ್ ಏನು ಬಾರ್ ಅಂಗಡಿಗಳು ರಾತ್ರಿ 11 ಗಂಟೆಗೆ ಇವತ್ತು ಪರ್ಮಿಷನ್ ಕೊಟ್ಟಿರಿ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಏನು ಕೇಂದ್ರ ಇದೆ, ಆ ಔಷಧಿ ಕೇಂದ್ರ 4:30 ಮುಚ್ತೀರಿ. ಬಾರ್ ಅಂಗಡಿ ಪರ್ಮಿಷನ್ ಇದೆ, ಔಷಧಿ ಅಂಗಡಿಗೆ ರಾತ್ರಿ 11 ಗಂಟೆ ತನಕ ಆಗ್ತಾ ಇಲ್ಲ. ಜನಸಾಮಾನ್ಯರಿಗೆ ಔಷಧಿ 24x7 ಸಿಗ್ತಕ್ಕಂಥ ವ್ಯವಸ್ಥೆ ಕಲ್ಪಿಸಿ. ಇಂಥ ಒಂದು ಬೇಡಿಕೆ ಇಟ್ಕೊಂಡು ನಾವು ಹೋರಾಟನ ಕಟ್ತಾ ಇದೀವಿ. ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ಲಿಫ್ಟ್ ಇಲ್ಲ, ಸ್ಟ್ರೆಚರ್ ಇಲ್ಲ, ಕೂತ್ಕೊಳ್ಳೋಕ್ ಚೇರ್ಗಳಿಲ್ಲ. MCH ಮಹಿಳಾ ಮಕ್ಕಳ ಆಸ್ಪತ್ರೆಯಿಂದ ಜಿಲ್ಲಾ ಆಸ್ಪತ್ರೆ ಬರಬೇಕು. ಜಿಲ್ಲಾ ಆಸ್ಪತ್ರೆಯಿಂದ ಮಹಿಳಾ ಮಕ್ಕಳ ಆಸ್ಪತ್ರೆಗೆ ಇವತ್ತು ಬ್ಲಡ್ ಹಿಡ್ಕೊಂಡು, ಯೂರಿನ್ ಟೆಸ್ಟ್ ಹಿಡ್ಕೊಂಡು ರೋಗಿಗಳ ಪರದಾಡ್ತಕ್ಕಂಥದ್ದು ಇವತ್ತು ಗೋಳಿನ ಸರ್ಕಾರ ಇವತ್ತು ಕಿವಿ ಬರ್ತಾ ಇಲ್ಲ. ಯಾಕೆ ಸರ್ಕಾರ ಇಷ್ಟು ಬಡವರ ಬಗ್ಗೆ ನಿರ್ಲಕ್ಷ್ಯ? ಇದನ್ನ ಪ್ರಶ್ನೆ ಮಾಡೋಕ್ಕೋಸ್ಕರ ಇವತ್ತು ಜನಗಳ ಸಂಘಟನೆ ಹೋರಾಟ ಮಾಡ್ತಾ ಇದೀವಿ. ನೀವು ನಿಜವಾಗ್ಲೂ ಜನಗಳ ಬಗ್ಗೆ ಕಾಳಜಿ ಇದ್ರೆ ಸರಿಯಾದ ಆರೋಗ್ಯ ವ್ಯವಸ್ಥೆನ ಕಲ್ಪಿಸಿ, ಬಜೆಟ್ ನ ಜಾಸ್ತಿ ಮಾಡ್ರಿ, ಗರ್ಭಿಣಿಯರ ಸಾವನ್ನ ತಡಿತಕ್ಕಂಥ ಕ್ರಮ ಕೈಗೊಳ್ರಿ, ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ರಿ. ಗ್ರಾಮೀಣ ಭಾಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದಾವ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ರೂ ಇಲ್ದಂಗಿದಾವ. ಸರಿಯಾದ ಡಾಕ್ಟರ್ಗಳಿರಲ್ಲ, ಸರಿಯಾದ ಔಷಧಿಗಳು ಸಿಗಲ್ಲ, ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. ಏನಿದ್ರು ಕೂಡ ಜಿಲ್ಲಾಸ್ಪತ್ರೆಗೆ ಹೋಗ್ರಿ. ಜಿಲ್ಲಾಸ್ಪತ್ರೆಗೆ ಬಂದ್ರ ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತಂದ್ರ ಹುಬ್ಳಿಗೆ ಹೋಗ್ರಿ, ಕಿಮ್ಸ್ ಹೋಗ್ರಿ, SDM ಹೋಗ್ರಿ. ರೊಕ್ಕ ಕಟ್ಟಿಲ್ಲ ಅಂದ್ರೆ ಜೀವ ಇಲ್ಲ. 5 ಲಕ್ಷ 6 ಲಕ್ಷ ಏನಾದ್ರೂ ದೊಡ್ಡ ರೋಗ ಇದ್ರೆ ಏನೋ ಹಾಕೊಂಡು ವಾಪಸ್ ಹುಬ್ಳಿಯಿಂದ ಬರ್ಬೇಕಾಗತ್ತಾ? ಜೀವಕ್ಕೆ ಬೆಲೆನೇ ಇಲ್ಲ. ಸರ್ಕಾರಗಳು ಎಷ್ಟು ಬಡವರ ಬಗ್ಗೆ ನಿರ್ಲಕ್ಷ್ಯಗಳು ವಹಿಸ್ತಾ ಇದಾವ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.